ಸಕ್ಕರೆ ನಾಡು Mandya ದಲ್ಲಿ ಇವತ್ತು ಕಾಟೇರ ಸಿನಿಮಾದ ಅದ್ದೂರಿ ಪ್ರೀ ರಿಲೀಸ್ ಇವೆಂಟ್ ನಡೀತಾ ಇರ್ತಕ್ಕಂಥದ್ದು. ಸೊ ಈ ಬಗ್ಗೆ ಮಾತಾಡ್ಲಿಕ್ಕೆ ಕಾಟೇರ ಸಿನಿಮಾದ ಡೈಲಾಗ್ ರೈಟರ್ ಮಾಸ್ತಿ ಅವರಿದ್ದಾರೆ, ಜೊತೆಗೆ ಕತೆಗಾರ ಜಡೇಶ್ ಅವರಿದ್ದಾರೆ. ಸೊ ಇಬ್ಬರನ್ನು ಮಾತಾಡ್ಸೋಣ. ಸರ್, ಸಹಜವಾಗಿ ಬೇರೆ ಬೇರೆ ಕಡೆ ಇವೆಂಟ್ ಅಲ್ಲಿ ಹೋಗ್ತಾ ಇರ್ತೀವಿ, ಸ್ಪೆಷಲಿ ಇವತ್ತು Mandya ದಲ್ಲಿ ಆಗ್ತಾ ಇರುವಂತ ಇವೆಂಟ್ ಕಾಟೇರದ ಕುತೂಹಲ ಸೊ ತಂಡದ ಭಾಗ ಆಗಿ ನಿಮ್ಗೆ ಹೇಗಿದೆ ಅನ್ನುವಂಥದ್ದು?
ಸೇಮ್ ಎಲ್ಲ ಸೇರಿದ್ದೀವಿ. ಅದು Darshan ಸಾರು ಮತ್ತು ರಾಕ್ಲೈನ್ ಸಾರು ಒಂದು ಇನ್ವೈಟ್ ಮಾಡಿದ್ದಾರೆ. ಇಡೀ Mandya ಜನತೆ ಆಲ್ರೆಡಿ ಕ್ರೀಡಾಂಗಣದಲ್ಲಿ ಸೇರಿದ್ದಾರೆ. ಸೊ ಇದೊಂದು ಹರ್ಷ. ಮತ್ತು ಬುಕ್ಕಿಂಗ್ಸ್ ಓಪನ್ ಆಗಿದೆ, ಎಲ್ಲ ಕಡೆ ಚೆನ್ನಾಗಿ ಆಗ್ತಾ ಇದೆ, ನೋಡಬೇಕು.
ಸರ್, ಅದೇ ಪ್ರತಿ ಸಾರಿ ಮಾತಾಡ್ತೀವಿ, ಡೈಲಾಗ್ನ ನೀವು ಹೇಳೋ ಹಾಗಿಲ್ಲ, ರಿವೀಲ್ ಮಾಡೋ ಹಾಗಿಲ್ಲ, ಆದ್ರೂ ಕುತೂಹಲ ಇದ್ದೇ ಇದೆ. ನಿಮ್ಮ ಡೈಲಾಗ್ ಅಂದ್ರೇನೆ ಬೇರೆ ಒಂದು ಕುತೂಹಲ ಇರುತ್ತೆ. ಸೊ ಇನ್ನೇನು ಕೆಲವೇ ದಿನಗಳ ಕೌಂಟ್ ಡೌನ್ ಶುರು ಆಗಿರ್ತಕ್ಕಂಥದ್ದು, ಅಭಿಮಾನಿಗಳಿಗೆ ಎಷ್ಟರ ಮಟ್ಟಿಗೆ ಅದು ಖುಷಿ ಕೊಡ್ಬೋದು, ಹಬ್ಬ ಮಾಡಿಸ್ಬೋದು ಅನ್ನೋದು?
ಸರ್, ನಾನು ಮೊದಲಿಂದನೂ ಹೇಳ್ತಾ ಬಂದಿದ್ದೀನಿ, ಅವರ ಏನು ನಿರೀಕ್ಷೆ ಇದೆ ಆ ನಿರೀಕ್ಷೆನ ಮೀರಿ ಸಿನಿಮಾ ಇದೆ. ಮತ್ತು ಇವತ್ತು ರೈತರ ದಿನಾಚರಣೆ, ಸೊ ನಮಗೆ ಅನ್ನ ಕೊಡೋನ್ ರೈತ, ಅವ್ರಿಗೊಂದು ಡೆಡಿಕೇಟ್ ಮಾಡ್ತಾ ಇದೀವಿ ಈ ಸಾಂಗ್ನ. ಸೊ ನೋಡ್ಬೇಕು, ಜನ ಎಲ್ಲ ಸೇರಿದ್ದಾರೆ, ಕಾರ್ಯಕ್ರಮ ತುಂಬ ಚೆನ್ನಾಗಿ ಆಗುತ್ತೆ. ಇನ್ನೇನು ನೀವು ಹೇಳ್ದಂಗೆ ಇನ್ನೊಂದು 4 ದಿನಕ್ಕೆ ಸಿನಿಮಾ ಬರ್ತಾ ಇದೆ. ದಯವಿಟ್ಟು ಎಲ್ಲ ನೋಡಿ ನಿಮ್ಮ ಪ್ರೀತಿ ಆಶೀರ್ವಾದ ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ.
ಸರ್, ಜಡೇಶ್ ಅವರು ಸಹಜವಾಗಿ ಒಂದು ಕತೆ ಬಗ್ಗೆ ಕುತೂಹಲ ಇತ್ತು, ಅದಕ್ಕೆ ಒಂದಿಷ್ಟು ಅಂಶಗಳು ಈಗ ಪೂರಕವಾಗಿ ಸಿಗ್ತಾ ಇರ್ತಕ್ಕಂಥದ್ದು, ರೈತರ ಕತೆ ಆಗುತ್ತೆ ಅನ್ನುವಂಥದ್ದು. ಸೊ ಹೇಗೆ ಕತೆ ಹುಟ್ಟಿದ್ದು ಹೇಗೆ, ಎಲ್ಲಿ ಅಂತ?
ಇದು ಕತೆ ಹುಟ್ಟಿದ್ದು ನಾವು ಓದಿ ತಿಳಿದ ವಿಚಾರ ಇಟ್ಕೊಂಡೇ ಮಾಡಿದ್ವಿ, ಒಂದು ಕಾಯ್ದೆ ಇಟ್ಕೊಂಡು ಮಾಡಿರುವಂಥದ್ದು. ಸೊ ಇಲ್ಲಿ ಹುಬ್ಳಿಯಲ್ಲಿ ಟ್ರೈಲರ್ ಲಾಂಚ್ ಮಾಡಿದ್ವಿ. Mandya ದಲ್ಲಿ ರೈತರ ದಿನದಲ್ಲೇ ನಾವು ರೈತರ ಸಾಂಗ್ ಲಾಂಚ್ ಮಾಡ್ತಾರೆ, ತುಂಬ ಖುಷಿ ಇದೆ ಅದು Mandya ಜನತೆಯಲ್ಲಿ. ಸೊ ಎಲ್ಲ ಒಳ್ಳೇದಾಗಲಿ. 29th release ಆಗ್ತಾ ಇದೆ ಸಿನಿಮಾ, ಎಲ್ಲರೂ ಬಂದು ನೋಡಿ ಸಪೋರ್ಟ್ ಮಾಡಿ ಅಂತ.